Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೂಪರ್ ಆಗಿದ್ದೀನಿ ಸರ್. ದುಬೈನಲ್ಲಿ ಸೆಟಲ್ ಆಗಿದ್ರು ಕೂಡ, ಹುಟ್ಟಿದ್ದು ಬೆಳೆದಿದ್ದು ಇರೋದು ಎಲ್ಲ ಅಲ್ಲೇ ಆಗಿದ್ರು ಕೂಡ kannada ಸೂಪರಾಗಿ ಮಾತಾಡ್ತಾ ಇದ್ದೀರಾ. ಇದು ನಮ್ಗೆ ಬಹಳ ಖುಷಿ. ಕನ್ನಡದ ಮೇಲಿರುವಂಥ ಪ್ರೀತಿಯ ಬಗ್ಗೆ ಮಾತಾಡಿ ಸರ್.
ಆ್ಯಂಡ್ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಸೊ ಬೇಸಿಕಲಿ ನಾನು ಕರಾವಳಿಯವ. ಸೊ ಅಲ್ಲಿ ಸೆಟಲ್ ಆಗಿದ್ದು ನನ್ನ ಏನು ಹೇಳ್ತಾರೆ, ನನ್ನ ವರ್ಕ್ ಪ್ಲೇಸ್ ಎಲ್ಲ ಅಲ್ಲಿ ದುಬೈಯಲ್ಲಿರೋದು. ಸೊ ಇಲ್ಲಿ kannada ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ ನಾವು ಸಣ್ಣದಿಂದಲೇ ಈ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಬಗ್ಗೆ ತುಂಬ ಅಟೆನ್ಷನ್ ಇಟ್ಟಿದ್ದರಿಂದ, ಸೊ ನೀವು ಯಾವಾಗ ಒಂದು ಒಳ್ಳೆ ಪರ್ಫಾರ್ಮ್ ಮಾಡ್ತೀರ, ಆಗ ಎಲ್ಲರೂ ಬಂದು ನಿಮಗೊಂದು ಅಪ್ರಿಷಿಯೇಟ್ ಮಾಡ್ತಾರೆ, ಹೀರೋ ಚೆನ್ನಾಗಿ ಮಾಡಿದೆ, ಆ ಥರ ಈ ಥರ. ಅದು ನಮ್ಮ ಮೈಂಡಲ್ಲಿ ವೆರಿ ಇನಿಷಿಯಲಲ್ಲೇ ಕೂತಿರ್ತದೆ. ಸೊ ಅವಾಗ ಏನಾಗುತ್ತೆ ಅಂದರೆ, ನಾವು ಈ ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಯಶ್ ಸರ್ ಇರ್ಬೋದು, ಹಿಂಗೆ ಈ ಡ್ಯಾನ್ಸ್ ಎಲ್ಲ ನೋಡಿ ಕಲ್ತಂಥವ್ರು. ಸೊ ಅದೆಲ್ಲ ನಮಗೆ ಆ ಟ್ರೂಪಲ್ಲಿದ್ದಾಗ ನಮಗೆ ಈ ಥರ ಎಲ್ಲ ಅಪ್ರಿಸಿಯೇಷನ್ ಬಂದಾಗ ಖುಷಿ ಆಗ್ತಿತ್ತು. ಆ್ಯಂಡ್ ಅಲ್ಲಿಂದಲೇ ನಾವೇನೋ ಒಂದು ಕಲಾವಿದನ ಒಂದು ವೈಬ್ ಅಲ್ಲಿಂದಲೇ ಸ್ಟಾರ್ಟ್ ಆಗಿತ್ತು ಅಂತ ವೆರಿ ಯಂಗ್ ಏಜಿಂದ. ಆ್ಯಂಡ್ ಅಫ್ಕೋರ್ಸ್ ನಾನು ಕನ್ನಡದವನಾಗಿಂದ ಕನ್ನಡವೇ ನಮ್ಮದು ಫಸ್ಟ್. ಸೊ ಕನ್ನಡದಲ್ಲೇ ಎಲ್ಲ ಈಗ ಏನೇ ಇರಲಿದು kannada ಅಂದಾಗ ನಮಗದು ಕಂಫರ್ಟ್, ನಮ್ಮದು ಮದರ್ ಟಂಗ್ ಇದ್ದಾಗೆ. ಸೊ ಅಲ್ಲಿಂದಲೇ ನಮಗೆ ಕಂಫರ್ಟಾಗಿ ಮಾತಾಡೋದಿರ್ಬೋದು, ಏನೇ ಇರ್ಬೋದು, kannada.
Cinema ರಂಗಕ್ಕೆ ಗೊತ್ತಾಯ್ತು ನನಗೆ, ಸ್ಫೂರ್ತಿಯಾಗಿ ಯಶ್ ಅವ್ರನ್ನ ತಗೊಂಡಿದ್ದೀರಾ ಅಥವಾ ಇನ್ನೊಬ್ಬರನ್ನ ತಗೊಂಡಿದ್ದೀರಾ. ನಿಮಗೆ ಹೀರೋ ಆಗಬೇಕು ಅಂತ ಅನಿಸಿದ್ದು ಯಾವಾಗ, ಏಕೆ? ಆ್ಯಂಡ್ ಎಂಟ್ರಿ ಕೊಟ್ಟು ಬಳಿಕ, ಶೂಟಿಂಗ್ ಶುರು ಆದ ಬಳಿಕ ಯಾವ ಥರ ಫೀಲ್ ಇತ್ತು ಅಂತ ಹೇಳಿ.
ಇಲ್ಲ, ನನಗೆ ಹೇಳಿದ್ನಲ್ಲ ನಾನು ವೆರಿ ಯಂಗ್ ಏಜಲ್ಲೇ ನಾವೊಂದು ಹೀರೋ ಫೀಲಲ್ಲೇ ಇದ್ದವರು. ಸೊ ಯಾವಾಗ ನೀವೊಂದು ಒಳ್ಳೆ ಡ್ಯಾನ್ಸ್ ಮಾಡ್ತೀರಿ ಎಲ್ಲ ಏನೋ ಒಂದು ಸ್ಕಿಟ್, ನಾನು ಡ್ರಾಮಾ ಆರ್ಟಿಸ್ಟ್ ಬೇರೆ ಆಗಿದ್ದು, ಒಳ್ಳೆ ರೋಲೇ ಮಾಡ್ತಿದ್ದೆ, ಅಲ್ಲಿ ಮೇನ್ ಮೇನ್ ರೋಲೇ ಮಾಡ್ತಿದ್ದೆ. ಸೊ ಆವಾಗಲಿಂದಲೇ ಅಡಿಕ್ಷನ್ ಬಂದಾಯಿತು. ಸೊ ಆವಾಗಲೇ ನಮಗೆಲ್ಲ ಕನ್ನಡಿಲಿ ಎದುರು ನಿಂತ್ಕೊಂಡು ನಾವು ಹೀರೋನೇ, ಓ ಚೆನ್ನಾಗಿದೆಯಾ, ಆಯ್ತಾಯ್ತು, ಅದು ನ್ಯಾಚುರಲ್ ಎಲ್ಲರೂ ಆ ಏಜಲ್ಲಿ ಬರುವಂಥದ್ದು. ಸೊ ಅಲ್ಲಿಂದ ಬಟ್ kannada ಇಂಡಸ್ಟ್ರಿ ನಮ್ಗೆ ಯಾರೂ ಗೊತ್ತಿಲ್ಲ, ಯಾರೂ ಇಲ್ಲ ಅಂದರೆ ನಾವು ಒಮ್ಮೆ ಹಿಂದೆ ತಿರುಗಿ ನೋಡಿದ್ರು ನಮ್ಮಲ್ಲಿ kannada ಸಿನಿಮಾ ಬಗ್ಗೆ ಟಚ್ ಮಾಡಿದವರೇ ಇಲ್ಲ ಇಂಡಸ್ಟ್ರಿನ. ಸೊ ಅಲ್ಲಿಗೆ ಹೇಗೆ ಹೋಗೋದು, ಗೈಡ್ಲೈನ್ಸ್ ಇಲ್ಲ ಕರೆಕ್ಟಾಗಿ. ಸೊ ಎಜುಕೇಷನ್ ಮುಗೀತು, ಏನು ಮಾಡೋದು ನೆಕ್ಸ್ಟ್? ನಮ್ಮಂಥ responsibility, I mean middle class ಇದ್ದವ್ರು ನಮಗೆ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಸೊ ನಾವು ಅಲ್ಲಿಂದ ನಾವು ದುಬೈಗೆ ಹೊರಟ್ವಿ. ಬಟ್ ನಮ್ಮದು ಇರುವಂಥ ತಲೆಯಲ್ಲಿ ಇದ್ದಂಥದ್ದು ಬಿಡಲಿಲ್ಲ. ಸೊ ನಾನು ಒಂದು ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನನಗೆ ಹೀರೋ ಆಗಬೇಕಂದ್ರೆ ಬೆಂಕಿ, ನಾನು ಹೀರೋ ಆಗೇ ಆಗಬೇಕು. ಸೊ ನಾನು ಅದಕ್ಕೊಂದು ಏನು ಕಷ್ಟಪಡಬೇಕು ಅದೆಲ್ಲ ಮಾಡ್ತಿದ್ದೆ, ಜಿಮ್ ಹೋಗ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ದೆ, ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಯಾರೋ ಹೇಳಿದ್ರು ಮಾಡ್ಲಿಂಗಲ್ಲಿ ಹೋದಾಗ ನಿನಗೆ ಟಚ್ ಆಗುತ್ತೆ, ನೀನು ಇಂಡಸ್ಟ್ರಿಗೆ ಹೋಗ್ಬೋದು, ಯಾಕಂದರೆ ಎಷ್ಟೋ ಮಾಡೆಲ್ಗಳು ದೊಡ್ಡ ದೊಡ್ಡ ಹೀರೋ ಆಗಿದ್ದಾರೆ, ನಿಮಗೆ ಗೊತ್ತಿದೆ. ಸೊ ಆವಾಗ ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದ್ದೆ. ಆವಾಗ ಇಲ್ಲಿ ಮಂಗಳೂರಲ್ಲೊಂದು ಮಾಡ್ಲಿಂಗ್ ಕಾಂಪಿಟೇಷನ್ ಆಯಿತು, ಮಿಸ್ಟರ್ ಬಿಲ್ಲವ ಅಂತ, ಅದೂರಲ್ಲಿ ವಿನ್ ಆದೆ. ಆ್ಯಂಡ್ ಮಿಸ್ಟರ್ ದುಬೈ ಅನ್ನೋದಿತ್ತು. ಮಿಸ್ಟರ್ ದುಬೈ ಅನ್ನೋದು ನನಗೆ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್, because ಅಲ್ಲಿ ಮಸ್ಟ್ ಮಲ್ಟಿ ನ್ಯಾಷನಾಲಿಟೀಸ್. ಸೊ ನಾನೊಬ್ಬ ಇಂಡಿಯಾದಲ್ಲಿ ಹೋಗಿ ಗೆಲ್ಲುವುದು ನನಗೊಂದು ಖುಷಿ ವಿಷಯ ಆಯಿತು. ಆಮೇಲೆ ಜಾನ್ ಅಬ್ರಮ್ ಮಾಡಿದಂಥ ಒಂದು ಕಾಂಪಿಟೇಷನ್ ಇತ್ತು, ಮಿಸ್ಟರ್ UAE. So ಅದರಲ್ಲಿ ಪ್ಲೇಸ್ ಆಯಿತು. ಸೊ ಅಲ್ಲಿಂದ ಆದಾಗ ಇನ್ನೇನು ನೆಕ್ಸ್ಟ್ ಬಂದಾಗಲೇ ಕೊರೋನಾ ಬಂದಿದ್ದು. ಸೊ ಕೊರೋನಾದ ನಂತರ ಏನು ಮಾಡೋದು? ಅವಾಗ ಆಡಿಷನ್ಸ್ ಎಲ್ಲ ಕೊಡ್ತೀವಿ. ಇನ್ ಬಿಟ್ವೀನ್ ನಾವು ಆಡಿಷನ್ಸ್ ಎಲ್ಲ ಕೊಡ್ತಿದ್ವಿ. ಕೆಲವು ಓಕೆ ಆಗ್ತಿತ್ತು, ಕೆಲವು ಓಕೆ ಓಕೆ ಆಗ್ತಿತ್ತು. ಸೊ ಅದಾದಮೇಲೆ ಒಂದು ವಿಲನ್ ರೋಲಿಗೆ ಅಂತ ಬಂತು, ಅದು ಬರಲಿಲ್ಲ. ಆಮೇಲೆ ನಮ್ಮ ಗುರು ಸರ್ ಡೈರೆಕ್ಷನ್ ಇದು ಕರಾವಳಿ ಸಿನಿಮಾಕ್ಕೆ ವಾಲಿ ಕ್ಯಾರೆಕ್ಟರ್ಗೆ ನಾನು ಸೆಲೆಕ್ಟ್ ಆಯಿತು. ಆ್ಯಂಡ್ ನಿಮಗೆ ಗೊತ್ತಿದೆ ಕರಾವಳಿ ಏನು ಸೌಂಡ್ ಮಾಡ್ತಿದೆ ಈಗ ಇಂಡಸ್ಟ್ರೀಲಿ ಅಂತ, ರಿಲೀಗು ಹತ್ರನೇ ಇದೆ. ಸೊ ಅಲ್ಲಿ ಕಲ್ತಂಥ ಎಕ್ಸ್ಪೀರಿಯನ್ಸ್ ತುಂಬ ಕೌಂಟ್ ಆಯಿತು ನನಗೆಲ್ಲ. ದೊಡ್ಡ ದೊಡ್ಡ ಇವರು ಸ್ಟಾರ್ ಜೊತೆ, ನಾ ಕಲಾವಿದರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ. ಸೊ ಅಲ್ಲಿಂದ ಬಂದಿದ್ದು ಒಂದು ಯಾವುದೋ ಒಂದು ಈವೆಂಟಲ್ಲಿ ನಾನು ಮೌಳಿ ಸರ್ ಮೀಟ್ ಆದ್ವಿ. ಅಲ್ಲಿ ನಮ್ಮ ಪ್ರೊಡ್ಯೂಸರು ಇದ್ದರು. ಸೊ ಅವರು ಕರಾವಳಿ ಯಾವುದೋ ಪ್ರಮೋಷನಿಗೆ ಯಾವುದಕ್ಕೆ ಬಂದಾಗ ಅಲ್ಲಿ ಸಿಕ್ಕಿದ್ದು. ಒಂದು ಲೈನ್ ಸ್ಟೋರಿ ಮಾಡಿದಾಗ, ಸರ್ ಇದು ಹಿಂಗೆ ಹಿಂಗಿದೆ, ಚೆನ್ನಾಗಿದೆ. ಅದಕ್ಕೆ ನಾನು ಪ್ರೊಡ್ಯೂಸರ್ ಹತ್ರ ಮಾತಾಡಿ ಹಿಂಗೆ ಹಿಂಗಿದೆ ಅಂತ, ಚೆನ್ನಾಗಿ ಮಾಡ್ಬೋದಂತ. ಸೊ ಅಂದಾಗ ನಮ್ಮ ಕಿಶೋರ್ ಕುಮಾರ್ ಅವರು ಬಾಯ್ಸ್ ಇದು, ಅವರು ಇಲ್ಲಿ ಟಚ್ ಮಾಡಿ ಎಲ್ಲ ಕೊಟ್ಟರು. ಟಚ್ ಮಾಡಿ ಕೊಟ್ಬಿಟ್ಟು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಆಮೇಲೆ ಅವ್ರ ಸ್ಕ್ರಿಪ್ಟ್ ಬಗ್ಗೆ ತುಂಬ ಅಂದರೆ ತುಂಬ ಇದು ಡೀಪಲ್ಲಿ ಹೋಗಿ ಸ್ಕ್ರಿಪ್ಟಿಗೆ ಬಂದರು. ಸೊ ಸ್ಕ್ರಿಪ್ಟ್ ಬಂದಾಗ ಅಲ್ಟಿಮೇಟ್ಲಿ ಒಂದು ಲೈನ್ ಬಂದು ಸ್ಕ್ರಿಪ್ಟ್ ಹೇಳಿದಾಗ ತುಂಬ ಖುಷಿ ಆಯಿತು.